ಹಿಂದೆ ಚನ್ನಗಿರಿಲಿ ನಡೆದಂತ ಘಟನೆ ಬಗ್ಗೆ ತಾವೇನು ಹೇಳ್ತೀರಾ?
ಚನ್ನಗಿರಿ ತಾಲೂಕಿನ ಇತಿಹಾಸದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಧ್ವಂಸ, ಸುಮಾರು 11 ಜನ ಪೊಲೀಸರಿಗೆ ಮೇಲೆ ಹಲ್ಲೆ ಆಗಿರೋದನ್ನು ನಾನು ಖಂಡಿಸ್ತೇನೆ. ಈ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಚನ್ನಗಿರಿನಲ್ಲಿ ಈ ರೀತಿಯಾದಂಥ ಅಹಿತಕರ ಘಟನೆ ನಡೆದಿದೆ. ಈ ರಕ್ಷಣೆಯನ್ನು ಕೊಡಬೇಕಾದಂಥ ರಕ್ಷಕರಿಗೆ ರಕ್ಷಣೆ ಇಲ್ಲ ಅಂತೇಳಿ ಹೇಳಿದರೆ ಕಾನೂನಿನ ಸುವ್ಯವಸ್ಥೆ ಚನ್ನಗಿರಿ ತಾಲೂಕಿನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾವು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮತ್ತು ಸರ್ಕಾರ ರಾಜ್ಯ ಮಟ್ಟದಲ್ಲೂ ಸಹ ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಇವತ್ತು ನಮ್ಮ DYSP ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂಥ ತನಿಖೆ ಆಗದೇನೆ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದು ಅದು ಲಾಕಪ್ ಡೆತ್ತ ಅಥವಾ ಸಹಜ ಸಾವ ಅನ್ನುವುದರ ಮಾಹಿತಿ ಇಲ್ಲದೇನೆ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಆ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದ್ರಿಂದ ಅಧಿಕಾರಿಗಳಲ್ಲಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನೈತಿಕ ಸ್ಥೈರ್ಯ ಕುಸಿದಿದೆ. ಅವರಿಗೆ ಒಂದು ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಮನೋಭಾವ ಜನರಲ್ಲಿ ಬರ್ತಾ ಇದೆ. ಇದನ್ನು ನೋಡಿದರೆ ಈ ಜನರಲ್ಲಿ ಒಂದು ರೀತಿಯಲ್ಲಿ ತಪ್ಪು ಮನೋಭಾವ ಬರ್ತದೆ ಅಂತ ಕಾಣುತ್ತದೆ. ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಅನ್ನಿಸ್ತದೆ. ಸಾವಿರಾರು ಜನ ಕೆಲವೇ ನಿಮಿಷಗಳಲ್ಲಿ ಸೇರಿ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡತಕ್ಕಂಥದ್ದು, ಪೊಲೀಸು ವಾಹನಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಪೊಲೀಸ್ ಅಧಿಕಾರಿಗಳಿಗೆ ಕಲ್ಲೊಡಿತಕ್ಕಂಥದ್ದು, ಇವುಗಳನ್ನು ನಾನು ಖಂಡಿಸ್ತೇನೆ. ಈ ರೀತಿ ಯಾವುದೇ ಕಾರಣಕ್ಕೆ ಆಗಬಾರ್ದು. ಮತ್ತು ಏನು ಈ ರೀತಿಯಾದಂಥ ತಪ್ಪು ನಿರ್ಧಾರ ಕಾನೂನನ್ನು ಕೈಗೆ ತೆಗೆದುಕೊಂಡಿರ್ತಕ್ಕಂಥ ಆರೋಪಿಗಳಿದ್ದಾರೆ, ಅವರೆಲ್ಲರನ್ನ ತಕ್ಷಣ ಬಂಧಿಸಬೇಕು, ಅವರನ್ನು ಕಾನೂನು ಪ್ರಕ್ರಿಯೆಯಡಿ ಅವರನ್ನು ತರಬೇಕು ಮತ್ತು ಅವರಿಗೆ ಸರಿಯಾದಂಥ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಬೇಕು. ಮತ್ತು ಏನು ಸರ್ಕಾರಕ್ಕೆ ನಷ್ಟ ಆಗಿದೆ, ನಷ್ಟವನ್ನು ಮಾಡಿದರೆ ಅವರ ಆಸ್ತಿಗಳನ್ನು ಮಟ್ಗೋಲು ಹಾಕೊಳ್ಳೋದ್ರ ಮೂಲಕ ಅವುಗಳನ್ನು ಸರ್ಕಾರಕ್ಕೆ ಬರ್ಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರೋ ಅಧಿಕಾರಿಗಳನ್ನು ಮೆಚ್ಚೋದಕ್ಕೆ ಅಥವಾ ಜನರನ್ನು ಮೆಚ್ಚೋದಕ್ಕೆ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದೆ ನಿರಪರಾಧಿಗಳನ್ನು ಯಾವುದೇ ಕಾರಣಕ್ಕೆ ಬಂಧಿಸಬಾರ್ದು. ಯಾರು ಸರಿಯಾದ ಸಾಕ್ಷ್ಯವನ್ನು ಇಟ್ಕೊಂಡು ಯಾರ ಆರೋಪಿ ಇದ್ದಾನೆ ಅವನನ್ನು ಬಂಧಿಸಿ ಅವನನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ಮತ್ತು ಚನ್ನಗಿರಿ ತಾಲೂಕಿನಲ್ಲಿ ಜನ ಮಾತಾಡ್ತಾರೆ, ಈ ಒಂದು ವರ್ಷದಿಂದ IPL, ಮಟ್ಕಾ ದಂಧೆ ಮತ್ತು ಇಸ್ಪೇಟ್ ಕೃತ್ಯ ಹಳ್ಳಿ ಹಳ್ಳಿಗಳಲ್ಲಿ ಒಂದು ರೀತಿ ಅಧಿಕೃತ ಪರವಾನಗಿ ಪಡೆದವ್ರ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಅವುಗಳನ್ನು ನಮ್ಮ ಜಿಲ್ಲಾ ರಕ್ಷಣಾಧಿಕಾರಿಗಳು ತಕ್ಷಣ ಇವುಗಳನ್ನು ನಿಲ್ಲಿಸಬೇಕು ಮತ್ತು ಯಾವುದೇ ರೀತಿಯಾದಂಥ ಈ ರೀತಿಯ ದಂಧೆಗಳು ನಡೆಯದಂಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಇವೆಲ್ಲವನ್ನು ಆದಷ್ಟು ಜಾಗ್ರತೆ ಮಾಡದೆ ಹೋದರೆ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ.
ಸರ್, ಕಳೆದ 2 ಅವಧಿಯಲ್ಲಿ ತಾವು ಸಹ ಶಾಸಕರಾಗಿದ್ರಿ ಸರ್. ಆ ಸಂದರ್ಭದಲ್ಲಿ ಇಂಥ ಯಾವ ಒಂದು ಸಣ್ಣ ಘಟನೆಗಳು ಜರುಗಿಲ್ಲ. ಈ ಸಂದರ್ಭದಲ್ಲೇ ಯಾಕೆ ಸರ್ ಹಂಗೆ ಮೊನ್ನೆ ಇನ್ನು ನಲ್ಲೂರು ಘಟನೆ ಒಂದು ಮಾಸ ಮುನ್ನನೆ ಇನ್ನು ಚನ್ನಗಿರಿಲಿ ಈ ತರ ಪೊಲೀಸ್ ಠಾಣೆ ಮೇಲೆ ಒಂದು ಹಲ್ಲೆ ನಡೆದಿರುವಂಥದ್ದು?
ಆಗುತ್ತೆ. ನಾನು ಅದಕ್ಕೋಸ್ಕರ ಹೇಳಿದೆ, ಚನ್ನಗಿರಿ ತಾಲೂಕಿನಲ್ಲಿ ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಅಧಿಕಾರಿಗಳ ನೈತಿಕ ಸ್ಥೈರ್ಯ ಯಾವುದೇ ಕಚೇರಿನಲ್ಲಿರಲಿ, ಇವತ್ತು ತಾಲೂಕಿನಾದ್ಯಂತ ತಾಲೂಕು ಮಟ್ಟದ ಯಾವುದೇ ಕಚೇರಿನಲ್ಲಿ ನಿರ್ಭೀತಿಯಿಂದ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ಅಧಿಕಾರಿಗಳಿಲ್ಲ. ಅವರಿಗೆ ಒಂದು ರೀತಿ ಭಯದ ವಾತಾವರಣದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಾದ್ರೂ ಇದನ್ನ ಸರಿಪಡಿಸತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.
ಸರ್, ಈ ಹಿಂದೆ ಈಗ ರೀಸೆಂಟ್ ಆಗಿ ಚುನಾಯಿತರಾದಂಥ ಶಾಸಕರು ನಾವು ಭ್ರಷ್ಟಾಚಾರನ ಸಂಪೂರ್ಣ ತೊಲಗಿಸ್ತೀವಿ ಅಂತ ಹೇಳಿದ್ರು ಸರ್. ಆದ್ರೆ ಈಗ ವಿವಿಧ ಇಲಾಖೆಗಳಲ್ಲಿ ಈ ಜನರು ಸಾಕಷ್ಟು ಹಣ ಕೊಡ್ತೀವಿ ಅಂತ ನೇರವಾಗಿ ಆರೋಪ ಮಾಡಿದ್ರು ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅದಕ್ಕೆ ಬಗ್ಗೆ ನೀವು ಪತ್ರಿಕಾಕರ್ತರೇ ಇದನ್ನು ಮಾಹಿತಿಯನ್ನು ಸಂಗ್ರಹಿಸಿ ಜನರ ಗಮನಕ್ಕೆ ತಾವೇ ತರಬೇಕೇ ವಿನಃ ಅಲ್ಲ, ನನಗೆ ಅದ್ರ ಬಗ್ಗೆ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲ.
ಅಲ್ಲ ಸರ್, ವಿರೋಧ ಪಕ್ಷದಲ್ಲಿ ತಾವಿದ್ದು ಏನು ಒಂದು.
ನಾನು ಸಾಕ್ಷ್ಯಾಧಾರಗಳಿಲ್ಲದೆ ಇರೋದ್ರಿಂದ ನಾನು ಮಾತಾಡೋದಕ್ಕಾಗಲ್ಲ.